ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೇಳೋಕೊರಟಿರೋ ಕತೆ Buddhana Mauna. ಮೌನ ಅನ್ನೋದು ಜೀವನದಲ್ಲಿ ಎಷ್ಟು ಮುಖ್ಯವಾಗಿರೋದು ಅನ್ನೋದ್ರ ಬಗ್ಗೆ ಈ ಕಥೆಯ ಸಾರಾಂಶದಿಂದ ತಿಳ್ಕೊಳ್ಳೋಣ ಬನ್ನಿ. ಒಮ್ಮೆ ಬುದ್ಧನು ತನ್ನ ಶಿಷ್ಯರೊಂದಿಗೆ ಒಂದು ಪುಟ್ಟ ಹಳ್ಳಿಯ ಮೂಲಕ ಪ್ರಯಾಣಿಸುತ್ತಿದ್ದರು. ಅವರ ಸರಳ ಜೀವನ ಶೈಲಿ ಮತ್ತು ಸತ್ಯನಿಷ್ಠೆಯಿಂದಾಗಿ ಅನೇಕ ಜನರು ಅವರನ್ನು ಅಪಾರವಾಗಿ ಗೌರವಿಸುತ್ತಿದ್ದರು. ಆದರೆ ಅವರ ಕೀರ್ತಿಯು ಇತರರಲ್ಲಿ ಸಹಜವಾದ ಅಸೂಯೆ ಮತ್ತು ಅಸಹನೆಯನ್ನು ಹುಟ್ಟುಹಾಕಿತು. ಅವರು ದಾರಿಯಲ್ಲಿ ಒಂದು ವಿಶಾಲವಾದ ಆಲದ ಮರದ ಕೆಳಗೆ ಉಪದೇಶ ನೀಡಲು ನಿಂತಿದ್ದಾಗ, ಅಸೂಯೆ ಮತ್ತು ಆಳವಾದ ಕೋಪದಿಂದ ಕುದಿಯುತ್ತಿದ್ದ ಒಬ್ಬ ವ್ಯಕ್ತಿ ಆ ಜನಸಂದಣಿಯೊಳಗೆ ನುಗ್ಗಿಕೊಂಡು ಬಂದ. ಅವನು ನೇರವಾಗಿ ಬುದ್ಧನ ಬಳಿಗೆ ನಡೆದು, ಜೋರಾದ ಮತ್ತು ಆಕ್ರಮಣಕಾರಿ ಧ್ವನಿಯಲ್ಲಿ ತನಗೆ ತಿಳಿದಿರುವ ಎಲ್ಲಾ ನಿಂದನೆಗಳನ್ನು, ಬೈಗುಳಗಳನ್ನು ಮತ್ತು ಅವಹೇಳನಗಳನ್ನು ಸುರಿಯಲು ಶುರುಮಾಡಿದ. ಅವನು ಬುದ್ಧನ ಉಪದೇಶಗಳನ್ನು ನಿಂದಿಸಿದ, ಅವರ ನೋಟವನ್ನು ಅಣಕಿಸಿದ ಮತ್ತು ಅವರ ಅನುಯಾಯಿಗಳನ್ನು ದೂಷಿಸಿದ. ಆ ಮನುಷ್ಯನು ದ್ವೇಷದ ಪ್ರವಾಹದಂತಿದ್ದ, ಬುದ್ಧನಿಂದ ಪ್ರತಿಕ್ರಿಯೆಯನ್ನು ಹೊರತೆಗೆಯಲು ನಿರ್ಧರಿಸಿದ್ದ. ಬುದ್ಧನು ಸಂಪೂರ್ಣವಾಗಿ ನಿಶ್ಚಲವಾಗಿ ನಿಂತಿದ್ದರು. ಅವರು ಕದಲಲೂ ಇಲ್ಲ, ತಮ್ಮ ಧ್ವನಿಯನ್ನು ಏರಿಸಲೂ ಇಲ್ಲ ಅಥವಾ ಆ ಮನುಷ್ಯನ ಕೋಪದ ನೋಟವನ್ನು ಎದುರಿಸಲೂ ಇಲ್ಲ. ಅವರು ಕೇವಲ ಮೌನವಾಗಿದ್ದರು. ಅವರ ಮುಖಭಾವವು ಶಾಂತವಾಗಿ ಮತ್ತು ಅಚಲವಾಗಿತ್ತು. ಯಾವುದೇ ಪ್ರತಿಕ್ರಿಯೆ ಕಾಣದ ಆ ಕೋಪಗ್ರಸ್ತ ಮನುಷ್ಯನು ತನ್ನ ಪ್ರಯತ್ನಗಳನ್ನು ದ್ವಿಗುಣಗೊಳಿಸಿದ. ಅವನು ಮತ್ತಷ್ಟು ಜೋರಾಗಿ ಕೂಗುತ್ತಾ ತನ್ನ ಅದೇ ಕೆಟ್ಟ ಆರೋಪಗಳನ್ನು ಪುನರಾವರ್ತಿಸಿದ, ಬುದ್ಧನ ಶಾಂತಿಯನ್ನು ಮುರಿಯಲು ಹವಣಿಸಿದ. ಆದರೆ ಬುದ್ಧನು ಹಿಂದೆ ನಿಂತಿರುವ ಆ ಪ್ರಾಚೀನ ವೃಕ್ಷದಂತೆ ದೃಢವಾಗಿ ನಿಂತಿದ್ದರು. ಅವರ ತಲೆ ಸ್ವಲ್ಪ ಬಾಗಿತ್ತು, ಶಾಂತಿಯು ಅಚಲವಾಗಿತ್ತು. ಅಲ್ಲಿ ನೆರೆದಿದ್ದ ಶಿಷ್ಯರು ಮತ್ತು ಗ್ರಾಮಸ್ಥರು ಆಶ್ಚರ್ಯಚಕಿತರಾಗಿ ಅವರ ಮುಖಾಮುಖಿ ನೋಡಿಕೊಂಡು ಗೊಂದಲ ಮತ್ತು ಆಘಾತದಿಂದ ಪಿಸುಗುಟ್ಟಿದರು. ಬುದ್ಧನು ಏಕೆ ಉತ್ತರಿಸುತ್ತಿಲ್ಲ? ಅವನು ಇಂತಹ ಅಗೌರವವನ್ನು ಹೇಗೆ ಸಹಿಸಿಕೊಳ್ಳುತ್ತಿದ್ದಾರೆ? ಆ ಕೋಪದ ಮನುಷ್ಯನು ತನ್ನದೇ ಕೋಪದಿಂದ ಬಳಲಿ ಅಂತಿಮವಾಗಿ ವಿರಾಮ ತೆಗೆದುಕೊಂಡನು, ಬುದ್ಧನ ಪ್ರತಿಕ್ರಿಯೆಗಾಗಿ ಕುತೂಹಲದಿಂದ ಕಾಯುತ್ತಿದ್ದನು. ಈ ಸಂಪೂರ್ಣ ಮೌನದಲ್ಲಿ ಬುದ್ಧನು ಅಂತಿಮವಾಗಿ ಕಣ್ಣೆತ್ತಿ ನೋಡಿದರು. ಅವರ ಕಣ್ಣುಗಳಲ್ಲಿ ಕೋಪ ಇರಲಿಲ್ಲ, ಕೇವಲ ಆಳವಾದ ಕರುಣೆ ಇತ್ತು. ಅವರು ನಿಧಾನವಾಗಿ ಆದರೆ ಸ್ಪಷ್ಟವಾಗಿ ಮಾತನಾಡಿದರು. ಅವರ ಧ್ವನಿಯಲ್ಲಿ ಶಾಂತವಾದ ಗಂಟೆಯ ನಾದದಂತಿತ್ತು.
ನನ್ನ ಮಿತ್ರನೇ, ಒಬ್ಬ ವ್ಯಕ್ತಿಯು ನಿನಗೆ ಒಂದು ಉಡುಗೊರೆಯನ್ನು ತಂದು ನೀಡಿದರೆ ಮತ್ತು ನೀವು ಅದನ್ನು ಸ್ವೀಕರಿಸಲು ನಿರಾಕರಿಸಿದರೆ, ಆ ಉಡುಗೊರೆ ಯಾರಿಗೆ ಸೇರುತ್ತದೆ? ಆ ಅನಿರೀಕ್ಷಿತ ಪ್ರಶ್ನೆಯಿಂದ ಕ್ಷಣಕಾಲ ತಬ್ಬಿಬ್ಬಾದ ಆ ಮನುಷ್ಯನು ದಡಬಡಾಯಿಸುತ್ತಾ, ಅದು ಅದನ್ನು ಕೊಡಲು ಪ್ರಯತ್ನಿಸಿದ ವ್ಯಕ್ತಿಗೆ ಸೇರುತ್ತದೆ ಎಂದನು. ಬುದ್ಧನು ನಿಧಾನವಾಗಿ ತಲೆದೂಗಿದರು. ಸರಿಯಾಗಿ ಹೇಳಿದೆ, ಅವರು ಮುಂದುವರಿಸಿದರು. ಅವರ ನೋಟವು ಆ ಕೋಪಗೊಂಡ ಮನುಷ್ಯ ಮತ್ತು ಸುತ್ತಲೂ ನಿಂತಿದ್ದ ಎಲ್ಲರಿಗೂ ತಲುಪಿತು. ಈ ವ್ಯಕ್ತಿಯು ಇಂದು ನನಗೆ ಒಂದು ಉಡುಗೊರೆಯನ್ನು ನೀಡಲು ಬಂದಿದ್ದಾನೆ. ನಿಂದನೆ, ಕೋಪ ಮತ್ತು ಅಸಭ್ಯತೆಯ ಉಡುಗೊರೆ. ಇದು ಭಯಂಕರವಾದ ಮತ್ತು ವಿಷಮಯವಾದ ಉಡುಗೊರೆ. ಆದರೆ ನಾನು ಅದನ್ನು ಸ್ವೀಕರಿಸಲು ನಿರಾಕರಿಸಿದ್ದೇನೆ. ಆದ್ದರಿಂದ ಬುದ್ಧನು ತೀರ್ಮಾನಿಸಿದರು, ನಾನು ಉಡುಗೊರೆಯನ್ನು ತೆಗೆದುಕೊಳ್ಳಲು ನಿರಾಕರಿಸಿದೆ ಕಾರಣ ಅದು ಅವನಿಗೇ ಮರಳಬೇಕು. ಈ ಕೋಪ, ದ್ವೇಷ ಮತ್ತು ನಿಂದನೆಗಳು ಇವೆಲ್ಲವೂ ಈಗ ಸಂಪೂರ್ಣವಾಗಿ ಅವನ ಬಳಿಯೇ ಉಳಿಯುತ್ತವೆ. ಕ್ಷಣಿಕವಾದ ಬಯಕೆ ಅಥವಾ ಅಹಂಕಾರದ ಆಧಾರದ ಮೇಲೆ ಪ್ರತಿಕ್ರಿಯಿಸದಿರಲು ನಾನು ನಿರ್ಧರಿಸಿದ ಕಾರಣ, ನಾನು ನನ್ನ ಶಾಂತಿಯನ್ನು ರಕ್ಷಿಸಿಕೊಂಡಿದ್ದೇನೆ. ಅವರು ಮತ್ತೆ ಆ ಮನುಷ್ಯನ ಕಡೆ ತಿರುಗಿದರು. ಅವರ ಧ್ವನಿ ಮತ್ತೊಮ್ಮೆ ಸೌಮ್ಯವಾಗಿತ್ತು. ನಮ್ಮ ಕಡೆ ನಿರ್ದೇಶಿಸಲಾದ ನಕಾರಾತ್ಮಕತೆಯನ್ನು ಸ್ವೀಕರಿಸುವ ಅಥವಾ ತಿರಸ್ಕರಿಸುವ ಆಯ್ಕೆ ಯಾವಾಗಲೂ ನಮ್ಮದೇ ಆಗಿರುತ್ತದೆ. ನಾವು ಕೇಳಲು ಅವಕಾಶ ನೀಡಿದರೆ, ನಾವು ಆ ವಿಷವನ್ನು ಸ್ವೀಕರಿಸುತ್ತಿದ್ದೇವೆ. ನಾವು ಶಾಂತವಾಗಿದ್ದರೆ, ನಾವು ಆ ವಿಷವನ್ನು ಮುಟ್ಟದೆ ಹಾದುಹೋಗಲು ಬಿಡುತ್ತೇವೆ. ಆ ಮಾತುಗಳನ್ನು ಕೇಳಿದ ಆ ಮನುಷ್ಯನ ಮುಖಭಾವ ತಕ್ಷಣ ಬದಲಾಯಿತು. ಅವನ ಕೋಪದ ಕೊನೆಯ ಕುರುಹು ಕರಗಿಹೋಗಿ, ಅದರ ಜಾಗದಲ್ಲಿ ತೀವ್ರವಾದ ನಾಚಿಕೆ ಮತ್ತು ತಕ್ಷಣ ತಿಳುವಳಿಕೆ ಮೂಡಿತು. ಅವನು ತನ್ನದೇ ಆಂತರಿಕ ದುಃಖವನ್ನು ಇನ್ನೊಬ್ಬರ ಮೇಲೆ ಹೇರಲು ಪ್ರಯತ್ನಿಸುತ್ತಿದ್ದ ಎಂದು ಅರಿತನು ಮತ್ತು ಬುದ್ಧನು ಆ ಹೊರೆಯನ್ನು ನಿರಾಕರಿಸಿದರು. ಆ ಮನುಷ್ಯನು ತಕ್ಷಣವೇ ನೆಲಕ್ಕೆ ಬಿದ್ದು ಪಶ್ಚಾತ್ತಾಪ ಮತ್ತು ಗೌರವದಿಂದ ಬುದ್ಧನ ಪಾದಗಳಿಗೆ ನಮಸ್ಕರಿಸಿ ಸುಮ್ಮನೆ ಅಲ್ಲಿಂದ ಹೊರಟುಹೋದನು. ಬುದ್ಧನು ಕೇಳದೆ ಕ್ಷಮೆಯನ್ನು ನೀಡಿ ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ಅವರ ಮೌನವು ಯಾವುದೇ ವಾದಕ್ಕಿಂತ ಹೆಚ್ಚು ಆಳವಾದ ಪಾಠವನ್ನು ಬಿಟ್ಟುಹೋಯಿತು.